Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮಮತಾ, ಉಪನ್ಯಾಸಕಿ. ಅಂಬೇಡ್ಕರ್ ಓದು ಸರಣಿ ಭಾಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕುವೆಂಪು ಭಾಷಾ ಭಾರತಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟಿಸಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಹತ್ತೊಂಬತ್ತರಿಂದ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಜನವರಿ ಆರರಂದು ಮಾಡಿದ ಭಾಷಣ ಸ್ವಾತಂತ್ರ್ಯ, ಮಾನವೀಯತೆ, ಸಮಾನ ಹಕ್ಕು ಸಿಕ್ಕರೆ ಅದೇ ಸ್ವರಾಜ್ಯ ಎನ್ನುವ ಭಾಗವನ್ನು ಓದುತ್ತಿದ್ದೇನೆ. ಆರು ಜನವರಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಂದು ಮಹಾಡದಲ್ಲಿ ಏಳು ಸಾವಿರ ರೈತರ ಎದುರಿಗೆ ಡಾಕ್ಟರ್ ಅಂಬೇಡ್ಕರ್ ಅವರು ನಿರ್ಭೀತ ಮತ್ತು ಮನನೀಯವಾದ ಭಾಷಣವನ್ನು ಮಾಡಿದರು. ಅವರು ಭಾಷಣದಲ್ಲಿ ಹೇಳಿದ್ದು ಹೀಗೆ: ಪ್ರಿಯ ಭಗಿನಿಯರೇ ಮತ್ತು ಬಂಧುಗಳೇ, ನಾನು ಅಹಮದನಗರ, ಖಾನಾದೇಶ ಮತ್ತು ನಿಜಾಮನ ರಾಜ್ಯದೊಳಗೆಲ್ಲ ಸುತ್ತಾಡಿ ಈಗಷ್ಟೇ ಮರಳಿದ್ದೇನೆ. ದಣಿವು ಆಗಿದ್ದರಿಂದ ನಾಲ್ಕು ದಿನ ವಿಶ್ರಾಂತಿ ಪಡೆಯಬೇಕೆಂದಿದ್ದೆ. ಆದರೂ ಈ ಸಭೆಯಲ್ಲಿ ನಾನು ಮಾತನಾಡಲೇಬೇಕಾಗಿ ಬಂತು. ನಾನು ಹೆಚ್ಚು ಮಾತನಾಡಲಾರೆ, ಹತ್ತು ಹನ್ನೆರಡು ನಿಮಿಷ ಮಾತನಾಡುತ್ತೇನೆ. ಇಂದು ನಾನು ಮೂರು ಸಂಗತಿಗಳ ಬಗೆಗೆ ಹೇಳಲಿದ್ದೇನೆ. ಏಳು ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ಸಿನ ರಾಜ್ಯವಿದೆ. ಪಂಜಾಬ, ಬಂಗಾಳದಲ್ಲಿ ಇತರ ಪಕ್ಷಗಳನ್ನು ನಾಮಾವಶೇಷಗೊಳಿಸಿ ಕಾಂಗ್ರೆಸ್ಸಿನ ರಾಜ್ಯ ಸ್ಥಾಪಿಸುವ ಪ್ರಯತ್ನ ನಡೆದಿದೆ. ನಾಲ್ಕನೇ ಮೂರು ಭಾಗದಲ್ಲಿ ಕಾಂಗ್ರೆಸ್ಸಿನ ರಾಜ್ಯವಿದೆ. ನನ್ನೊಬ್ಬ ಗೆಳೆಯ ಚೇಷ್ಟೆ ಮಾಡಿ ಹೇಳಿದ, ಕಾಂಗ್ರೆಸ್ ಅಧಿಕಾರ ಸೂತ್ರವನ್ನು ಕೈಗೆ ತೆಗೆದುಕೊಂಡು ಹದಿನೆಂಟು ತಿಂಗಳುಗಳಾದವು. ಯಾವುದೇ ಮಹಿಳೆ ಹದಿನೆಂಟು ತಿಂಗಳುಗಳಲ್ಲಿ ಎರಡು ಬಾರಿ ಹೆರಿಗೆಯಾಗುತ್ತಾಳೆ. ಆದರೆ ಈ ಮಹಿಳೆ ಈಗಲೂ ಗರ್ಭಿಣಿಯಾಗಲಿಲ್ಲ. ಇದು ಸರಿಯಾದ ಮಾತು. ಈ ಕಾಲದ ಪ್ರಜೆಗಳ ಸುಖ ಸಮಾಧಾನದ ಸಂಗತಿಗಳ ಬಗ್ಗೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಮೊದಲನೆಯದು ಹಿಂದೂ ಮುಸ್ಲಿಮರ ಐಕ್ಯದ ಮಹತ್ವದ ಪ್ರಶ್ನೆಯಿದೆ. ಸ್ವತಂತ್ರ ಕಾರ್ಮಿಕ ಪಕ್ಷದ ಸಭೆಯಲ್ಲಿ ಈ ಪ್ರಶ್ನೆ ಬರುವುದಿಲ್ಲ. ನಾವು ಕೇವಲ ಹೊಟ್ಟೆಯ ಪ್ರಶ್ನೆಯ ಕುರಿತು ಚರ್ಚಿಸುತ್ತೇವೆ. ಮೊದಲು ಹೊಟ್ಟೆ, ಬಳಿಕ ದೇವರು ಎಂಬಂತೆ ನಾವು ವರ್ತಿಸುತ್ತೇವೆ. ಆದರೆ ಉಳಿದ ಪ್ರಶ್ನೆ ಬಂತೆಂದರೆ ಹೊಟ್ಟೆಯ ಪ್ರಶ್ನೆ ಬದಿಗೆ ಸರಿಯುತ್ತದೆ. ಈ ದೇಶದಲ್ಲಿ ಎಂಟರಿಂದ ಒಂಬತ್ತು ಕೋಟಿ ಮುಸಲ್ಮಾನರಿದ್ದಾರೆ. ಈ ಜನರು ಕೂಲಿಯವರಾಗಲಿ ಗುಲಾಮರಾಗಲಿ ಅಲ್ಲ. ಮಹಾರಾಷ್ಟ್ರ ಹೊರತುಪಡಿಸಿ ಹಿಂದೂಸ್ತಾನದ ಇತರ ಕಡೆಗಳಲ್ಲಿ ಔರಂಗಜೇಬ್, ಅಕ್ಬರ್ ಮುಂತಾದ ಮುಸಲ್ಮಾನ ದೊರೆಗಳ ಆಡಳಿತವಿತ್ತು. ಹಿಂದೂಸ್ತಾನದ ನಾಲ್ಕನೇ ಮೂರು ಭಾಗಗಳಲ್ಲಿ ಮುಸಲ್ಮಾನರ ಮಹತ್ವಾಕಾಂಕ್ಷೆಯಾಗಿತ್ತು. ಹಿಂದೂಸ್ತಾನದಲ್ಲಿಯ ಒಂಬತ್ತು ಕೋಟಿ ಮುಸಲ್ಮಾನರೊಂದಿಗೆ ನಮ್ಮ ಸಂಬಂಧವಿದೆ ಎಂದು ಯಾರೂ ಭಾವಿಸಬೇಕಿಲ್ಲ. ಹಿಂದೂಸ್ತಾನ ಹೊರಗೆ ಅಫ್ಘಾನಿಸ್ತಾನ, ಇರಾಕ್, ಪರ್ಷಿಯಾ, ತುರ್ಕಸ್ತಾನ, ಈಜಿಪ್ಟ್ನಲ್ಲೆಲ್ಲ ಮುಸಲ್ಮಾನರ ಸತ್ತೆಯಿದ್ದು ಆಯಾ ಪ್ರಸಂಗದಲ್ಲಿ ಅವುಗಳ ಬೆಂಬಲ ಸಿಗುತ್ತದೆ. ಮುಸಲ್ಮಾನರು ಅಂತಾರೆ ಮತ್ತೊಮ್ಮೆ ಪಾನಿಪಟ್ ನಡೆಯಲಿ. ಆದ್ದರಿಂದ ಹಿಂದೂ ಮುಸಲ್ಮಾನರು ಐಕ್ಯರಾಗಬೇಕಾದ ಅಗತ್ಯವಿದೆ. ರಾಜ್ಯಸತ್ತೆ ಯಾವ ಕಾಂಗ್ರೆಸ್ಸಿನ ಕೈಯಲ್ಲಿದೆಯೋ ಅದರ ಮೇಲೆ ಈ ಹೊಣೆಯಿದೆ, ನಮ್ಮ ಮೇಲಿಲ್ಲ. ಹಿಂದೂ ಮುಸ್ಲಿಂ ಒಡೆದಾಟದ ಬಗೆಗೆ ಕಾಂಗ್ರೆಸ್ ಏನು ಮಾಡಿತು? ಬೇಕೆಂದೇ ಏನೂ ಮಾಡಲಿಲ್ಲ. ಕಳೆದ ಆರೇಳು ದಿನಗಳ ಹಿಂದೆ ಪಟಾಣದಲ್ಲಿ ಮುಸ್ಲಿಂ ಲೀಗ್ ಸಭೆ ಸೇರಿತು. ಅಲ್ಲಿಯ ಭಾಷಣದ ಧ್ವನಿಯನ್ನು ಗಮನಿಸಿ. ಹಿಂದೂ ವಿರುದ್ಧ ಸತ್ಯಾಗ್ರಹ ಮಾಡಬೇಕೆಂದು ಮುಸಲ್ಮಾನ ಸಮಾಜ ಘೋಷಣೆ ಹಾಕಿತ್ತು. ಆದರೆ ಮುಸಲ್ಮಾನರ ಸತ್ಯಾಗ್ರಹವೆಂದರೆ ಗಾಂಧಿಯ ಸತ್ಯಾಗ್ರಹವಲ್ಲ. ಹಿಂದೂಸ್ತಾನದ ವಿಭಜನೆ ಮಾಡಿ ಎಂದು ಮುಸಲ್ಮಾನರ ಬಹುಜನ ಸಮಾಜ ಬೇಡಲಿಲ್ಲ. ಮುಸಲ್ಮಾನರಿಗೆ ಬೇಕಾದ್ದು ದಿವಾನ್ ಲೀಗ್. ಕಾಂಗ್ರೆಸ್ ಕೆಲವು ಪ್ರಾಂತ್ಯಗಳಲ್ಲಿ ಮುಸಲ್ಮಾನ ದಿವಾನರನ್ನು ತೆಗೆದುಕೊಂಡಿದ್ದಾರೆ. ಅಂದಾಗ ಮುಂಬೈಯಲ್ಲಿ ಲೀಗ್ ಮನುಷ್ಯನನ್ನು ಏಕೆ ತೆಗೆದುಕೊಳ್ಳಬಾರದು? ಸೂರಿಯ ಬದಲಿಗೆ ದೇಹಲವಿಯನ್ನು ಏಕೆ ತೆಗೆದುಕೊಳ್ಳಬಾರದು? ಇಂದು ಸೂರಿ ಐನೂರು ರೂಪಾಯಿ ಪಡೆಯುತ್ತಾನೆ. ಅದನ್ನೇ ಸರ್ ದೇಹಲವಿ ತೆಗೆದುಕೊಳ್ಳುತ್ತಿದ್ದ. ಅದರಲ್ಲಿ ಏನು ತಪ್ಪು ಅನ್ನುವುದೇ ಗೊತ್ತಾಗುವುದಿಲ್ಲ. ಮತ್ತೆ ಪಾಣಿಪತ್ ಆರಂಭಿಸಬೇಕಾಗಿದೆಯೇ? ಎರಡನೇ ಪ್ರಶ್ನೆ ಸಾಮ್ರಾಜ್ಯಶಾಹಿಯನ್ನು ಓಡಿಸುವುದು. ಆಂಗ್ಲ ಸಾಮ್ರಾಜ್ಯ ಹೋದರೂ ಇಲ್ಲಿಯ ಗುಜರ, ಸಾವಕಾರ, ಗೌಡ, ಪಟೇಲ, ಗಿರಣಿ ಮಾಲೀಕ ಹೋಗಲಾರ. ಅವರು ನಿಮ್ಮ ರಕ್ತವನ್ನು ಹೀರುವವರೇ. ಸಾಮ್ರಾಜ್ಯಶಾಹಿ ಹೋಗಬೇಕೆಂಬ ಇಚ್ಛೆ ನನಗೂ ಇದೆ. ಆದರೆ ಕಾಂಗ್ರೆಸ್ ಏನು ಮಾಡುತ್ತಿದೆ? ಮಧ್ಯವರ್ತಿ ಸರ್ಕಾರ ಅತ್ಯಂತ ಹೇಸಿಗೆಯದ್ದಾಗಿದೆ. ಲೂಟಿಗಾರರ, ರಾಜರ ಕೈಗೆ ನಮ್ಮ ಗೋಣು ಕೊಡಬೇಕೆಂದು ಆಂಗ್ಲ ಸರ್ಕಾರ ಬಯಸಿದಂತಿದೆ. ಕಾಂಗ್ರೆಸ್ಸಿನ ಕೈಯಲ್ಲಿ ಸತ್ತೆಯಿದೆ. ಅದರಿಂದ ಈ ಹೊಸ ಸಂಕಟ ಹೋಗಬಹುದು. ಆದರೆ ಕಾಂಗ್ರೆಸ್ ಯಾವ ಉಪಾಯ ಯೋಜನೆ ಮಾಡಲಿದೆ?
ಕಾಂಗ್ರೆಸ್ ಸರ್ಕಾರವು ಈ ಫೆಡರೇಷನ್ನನ್ನು ನಮ್ಮ ತಲೆಗೆ ಕಟ್ಟಲಿದೆ. ಅದಕ್ಕೆ ಸಾಮ್ರಾಜ್ಯದ ಕಟ್ಟ ಶತ್ರುಗಳಾದ ಕಾಂಗ್ರೆಸ್ಸಿನವರು ಫೆಡರೇಷನ್ನಿನ ವಿರುದ್ಧವಿದ್ದಾರೆ ಎಂದು ನನಗಂತೂ ಅನಿಸುವುದಿಲ್ಲ. ಒಬ್ಬ ಕಾಂಗ್ರೆಸ್ ಭಕ್ತ ಗಾಳಿ ಸಂಚಾರಕ್ಕೆಂದು ವಿದೇಶಕ್ಕೆ ಹೋಗಿದ್ದರು. ಅವರಿಗೆ ಯಾವ ರೋಗವಿತ್ತೋ ನನಗೆ ಗೊತ್ತಿಲ್ಲ. ಈ ಕಾಂಗ್ರೆಸ್ ರಾಜಕಾರಣದ ದರ್ಪದ ಮನುಷ್ಯನು ನಾವು ಫೆಡರೇಷನ್ ವಿರುದ್ಧ ಎಷ್ಟು ಕೂಗಾಡಿಕೊಂಡರೂ ನಾವದನ್ನು ಒಪ್ಪುತ್ತೇವೆ ಎಂದು ಆಂಗ್ಲರಿಗೆ ಭರವಸೆ ನೀಡಿದ they B Subhash Babu ಅವರು ಹಾಕಿದ ಫೆಡರೇಷನ್ನಿನ ವಿರುದ್ಧದ ಘೋಷಣೆಯು ಕಾಂಗ್ರೆಸ್ ಪಕ್ಷದ ಮುಖವಾಣಿಯಿಂದ ಬೇಕಾದರೆ ಗೋಮುಖ ಎನ್ನಿ ಬಹಿರಂಗಗೊಂಡಿತ್ತು. ಮತ್ತೊಂದೆಡೆ ಸತ್ಯಮೂರ್ತಿಯವರು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದೇನೆಂದರೆ ಸುಭಾಷ್ ಬಾಬುಗಳಿಗೆ ಈ ವಿಷಯದ ಬಗ್ಗೆ ಮಾತನಾಡುವ ಅಧಿಕಾರವಿಲ್ಲ. ಸತ್ಯಮೂರ್ತಿಯ ಈ ಹೇಳಿಕೆಯನ್ನು ಕಾಂಗ್ರೆಸ್ಸಿನ ಪುಡಾರಿಗಳಲ್ಲಿ ಒಬ್ಬರೂ ವಿರೋಧಿಸಲಿಲ್ಲ. ಅಂದರೆ ಎಲ್ಲೋ ಬೇಳೆ ಬೇಯುತ್ತಿದೆ ಎಂದರ್ಥ. ಒಬ್ಬ ಗೃಹಸ್ಥ ವೈಸ್ರಾಯ್ ಜೊತೆಗೆ ನಡೆದ ಸಂವಾದ ಹೀಗಿತ್ತು. ಗೃಹಸ್ಥ: ಕಾಂಗ್ರೆಸ್ ಫೆಡರೇಷನ್ ಸ್ವೀಕರಿಸುವುದಿಲ್ಲ. ವೈಸ್ರಾಯ್: ಹಾಗಾದರೆ ಏನು ಮಾಡುತ್ತದೆ? ನೀವಿದನ್ನು ಹೇಗೆ ಹೇಳುತ್ತೀರಿ? ಗೃಹಸ್ಥ: ಸುಭಾಷ್ ಬಾಬುಗಳ ಧೋರಣೆಗಳ ಮೇಲಿಂದ. ವೈಸ್ರಾಯ್: ಸುಭಾಷ್ ಬಾಬುಗಳ ಘೋಷಣೆಯನ್ನು ನಾವು ಕೇಳಿದ್ದೇವೆ. ಆದರೆ ನಿಮ್ಮ ಗಾಂಧಿ ಎಲ್ಲಿ ಮಾತನಾಡುತ್ತಿದ್ದಾರೆ? ಗಾಂಧಿ ಏಕೆ ಮೌನ ಹಿಡಿದಿದ್ದಾರೆ? ಮಹಾತ್ಮ ಗಾಂಧಿಯ ಈ ಮುಗ್ಧತೆಯಲ್ಲೇ ಏನೋ ರಹಸ್ಯ ಅಡಗಿದೆ. ಗಾಂಧಿ ಹಿಂದೂಸ್ತಾನವನ್ನು ಸಾಮ್ರಾಜ್ಯಶಾಹಿ ಗುಲಾಮರನ್ನಾಗಿ ಮಾಡಲಿದ್ದಾರೆ. ಮೂರನೇ ಪ್ರಶ್ನೆ, ನಮಗೆ ಸ್ವರಾಜ್ಯ ಬೇಕಾಗಿರುವುದು ನಮ್ಮ ಸ್ವಾತಂತ್ರ್ಯಕ್ಕಾಗಿ, ಸುಖಕ್ಕಾಗಿ. ನಮಗೆ ದೇಶದಲ್ಲಿ ಹೊಟ್ಟೆ ತುಂಬ ಅನ್ನ ಸಿಗುತ್ತಿಲ್ಲ, ಮನೆಯಲ್ಲಿ ಸುಖ ಸಂಪತ್ತಿಲ್ಲ. ಯಾವ ರಾಜ್ಯದಲ್ಲಿ ಸ್ವಾತಂತ್ರ್ಯ, ಮಾನವೀಯತೆ ವಗೈರೆ ಸಮಾನ ಹಕ್ಕು ನಮಗೆ ಸಿಗುತ್ತದೆಯೋ ಅದೇ ನಮ್ಮ ಸ್ವರಾಜ್ಯ. ಕಾಂಗ್ರೆಸ್ ನಮಗಾಗಿ ಏನು ಮಾಡಿದೆ? ಚುನಾವಣೆಗಿಂತ ಮೊದಲು ಶಿಕ್ಷಣ ನೀಡುತ್ತೇವೆ, ಹೊಲ ಕಂದಾಯ ಕಡಿಮೆ ಮಾಡುತ್ತೇವೆ ಎಂಬ ಆಶ್ವಾಸನೆ ನೀಡಿತ್ತು. ಅದೆಲ್ಲಿ ಹೋಯಿತು? ಮುಂಬೈ ಇಲಾಖೆಯ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ಸಿಗೆ ಬಹುಮತವಿದೆ. ಹೀಗಿದ್ದಾಗ ಕೈಯಲ್ಲಿ ಅಧಿಕಾರವಿಲ್ಲೆಂದು ಹೇಗೆ ಅಂತೀರಿ? ಕಾಂಗ್ರೆಸ್ಸಿಗೆ ನಿಮಗಾಗಿ ಏನು ಮಾಡುವ ಇಚ್ಛೆಯಿಲ್ಲ. ಕಾಂಗ್ರೆಸ್ಸಿನ ಸ್ವಾತಂತ್ರ್ಯವೆಲ್ಲಿದೆ? ಈಗಷ್ಟೇ ಮುಖ್ಯಪ್ರಧಾನರಾದ ಬಾಳಾಸಾಹೇಬ್ ಖೇರ್ ಮಹಾಡಿಗೆ ಬಂದು ಹೋದರು. ಅವರು ನಮ್ಮ ವಿಷಯವೇನಾದರೂ ಪ್ರಸ್ತಾಪ ಮಾಡಿದರೆ? ಇಲ್ಲ. ಹೇಗೆ ಮಾಡಿಯಾರು? ಅವರಿಗೆ ಗಾಂಧಿಯ ಮತ್ತು ವಲ್ಲಭಭಾಯಿಯವರ ಭಯವಿದೆ. ಸದ್ಯ ನಮ್ಮನ್ನು ಗುಜರಾತಿಗಳು ಆಳುತ್ತಿದ್ದಾರೆ. ವರಿಷ್ಠ ಸರ್ಕಾರದಿಂದ ಬಂದ ಹೆಚ್ಚಿನ ಮೂರು ಕೋಟಿ ರಕಮಿನಲ್ಲಿ ಒಂದು ಕೋಟಿ ತೊಂಬತ್ಮೂರು ಲಕ್ಷ ಅಂದರೆ ಸುಮಾರು ಎರಡು ಕೋಟಿ ರೂಪಾಯಿಯನ್ನು ಗುಜರಾತ್ ಪ್ರಾಂತ್ಯಕ್ಕಾಗಿ ಖರ್ಚು ಮಾಡಲಾಯಿತು.
ಮುಂಬೈ ಇಲಾಖೆಯಲ್ಲಿಯ ಮೂರು ಭಾಗದಲ್ಲಿ ಮಹಾರಾಷ್ಟ್ರದಲ್ಲಿ ಬಡತನವಿದೆ. ಹೀಗಾಗಿ ಈ ಮೂರು ಕೋಟಿ ಬಡ ಮಹಾರಾಷ್ಟ್ರಕ್ಕಾಗಿ ಖರ್ಚು ಮಾಡಬೇಕಾಗಿತ್ತು. ಆದರೆ ಎಲ್ಲಕ್ಕಿಂತ ಶ್ರೀಮಂತವಾಗಿರುವ ಗುಜರಾತ್ ಪ್ರಾಂತ್ಯಕ್ಕಾಗಿ ಇದರ ವಿನಿಯೋಗವಾಯಿತು. ರತ್ನಗಿರಿ, ಅಹಮದನಗರದಂತಹ ಬರ ಪ್ರದೇಶದಲ್ಲಿ ಇದರ ಉಪಯೋಗವಾಗುತ್ತಿತ್ತು. ಆದರೆ ಸದ್ಯ ನಮ್ಮನ್ನು ಗುಜರಾತ್ ಆಳುತ್ತಿದೆ. ಮೂರು ಗುಜರಾತ್ ದಿವಾನರು ಬೀಸುತ್ತಿದ್ದಾರೆ ಮತ್ತು ಉಳಿದವರು ಹಿಟ್ಟು ಹಿಟ್ಟು ರುಬ್ಬಿ ರೊಟ್ಟಿ ತಯಾರಿಸಿ ಗುಜರಾತಿಗೆ ಕಳಿಸುತ್ತಾರೆ. ಇವರೆಲ್ಲ ದಿವಾನ್ ವಲ್ಲಭಭಾಯಿಯ ಬಾಗಿಲ ನಾಯಿಗಳು. ವಲ್ಲಭಭಾಯಿ ಖೇರ್ ಅವರನ್ನು ಗುಜರಾತಿನ ಒಂದು ಸಮಾರಂಭಕ್ಕೆ ಕರೆಯಿಸಿ ತುಂಬ ಅಪಮಾನ ಮಾಡಿದರು. ನಿಮ್ಮನ್ನು ಮುಖ್ಯ ಪ್ರಧಾನರೆಂದು ಕರೆಸಲಿಲ್ಲ, ನೀವು ಗಾಂಧಿಯ ಭಕ್ತರು ಎಂಬ ಕಾರಣಕ್ಕಾಗಿ ಕರೆಸಿದ್ದೇವೆ, ಇಲ್ಲದಿದ್ದರೆ ಹೊರಗೆ ದಬ್ಬಿ ಬಿಡುತ್ತಿದ್ದೆವು ಎಂದು ಮಾತಾಡಿ ವಲ್ಲಭಭಾಯಿಯವರು ಒಬ್ಬ ಮಹಾರಾಷ್ಟ್ರದ ಮನುಷ್ಯನಿಗೆ ಅಪಮಾನ ಮಾಡಿದರು. ನಮ್ಮ ಸಚಿವರಾದ ಖೇರರು ಈ ಅಪಮಾನದ ಸೇಡು ತೀರಿಸಿಕೊಳ್ಳುತ್ತಾರೆಯೇ? ಆ ಸೇಡು ನಾನು ತೀರಿಸಿಕೊಳ್ಳುತ್ತೇನೆ. ಆ ವಲ್ಲಭಭಾಯಿಯನ್ನು ನಾನು ಮೆಟ್ಟಿನಿಂದ ಹೊಡೆಯುತ್ತೇನೆ ಎಂದು ಬೇಕಾದರೆ ಮಾತಾಡಿಕೊಳ್ಳಲಿ. ನಾನು ಅವರ ಸಭೆಗೆ ಹೋಗುತ್ತೇನೆ. ತಾಕತ್ತಿದ್ದರೆ ಅವರು ನನ್ನ ಸಭೆಗೆ ಬರಲಿ. ಒಂದೆರಡು ತಿಂಗಳಲ್ಲಿ ಗೌಡರ್ ಬಿಲ್ ಚರ್ಚೆಗೆ ಬರಬಹುದು. ಅದರದು ಅಂಗೀಕಾರಗೊಳ್ಳಲಾರದು. ಕಾಂಗ್ರೆಸ್ ಸರ್ಕಾರ ಕುಸಿದು ಬೀಳದ ಹೊರತು ಇದು ಆಗಲಾರದು. ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ರೈತರ ಕಾರ್ಮಿಕರ ಪಕ್ಷ ರಾಜ್ಯ ಬಂದ ಹೊರತು ಇದು ಆಗಲಾರದು. ಗೌಡ ಪಾಟೀಲರು ಕಾನೂನುಬಾಹಿರವಾಗಿ ರೈತ ಗೇಣಿಗೆದಾರರನ್ನು ಲೂಟಿ ಮಾಡುತ್ತಾರೆ. ನೀವು ಅದರ ಪ್ರತೀಕಾರ ಮಾಡಬೇಕು. ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷವು ಕರಾರು ಪತ್ರವನ್ನು ಸಿದ್ಧಪಡಿಸಲಿ. ಅದು ಸಿದ್ಧಗೊಂಡ ಬಳಿಕ ನೀವು ಅದರಂತೆ ವರ್ತಿಸಬೇಕು. ಅನ್ಯಾಯದ ಪ್ರತೀಕಾರ ಮಾಡಬೇಕು. ಅಧಿಕಾರ ವರ್ಗದವರೆಲ್ಲ ಗೌಡ ಪಾಟೀಲರ ಜಾತಿಯವರು. ಹೀಗಾಗಿ ಅವರು ಪಕ್ಷಪಾತ ಮಾಡಿದರೂ ನೀವು ಕಾರಾಗೃಹಕ್ಕೆ ಭಯಪಡಬೇಡಿ. ಅಲ್ಲಿ ಮನೆಗಿಂತ ಕೆಟ್ಟದ್ದೇನೂ ಇಲ್ಲ. ನಾವು ನಿಮ್ಮೊಂದಿಗೆ ಕಾರಾಗೃಹಕ್ಕೆ ಬರುತ್ತೇವೆ. ಆದರೆ ನಿಮ್ಮ ಕಾರಾವಾಸವೆಂದರೆ ಗಾಂಧಿಯ ಕಾರಾವಾಸವಲ್ಲ. ಅದೆಂಥ ಕಾರಾವಾಸ? ಕಾರಾಗೃಹದಲ್ಲಿ ಅವರಿಗೆ ಅತ್ಯಂತ ಪ್ರಿಯವಾದ ಆಡಿನ ಹಾಲು, ಹಣ್ಣು, ಅಂಜೂರ, ಮೋಸಂಬಿ ಮುಂತಾದವುಗಳ ಬುಟ್ಟಿಗೆ ಬುಟ್ಟಿಯೇ ಅವರಿಗಾಗಿ ಸಿದ್ಧವಾಗುತ್ತದೆ. ನಿಮ್ಮ ಕಾರಾವಾಸ ಅದಕ್ಕಿಂತ ಭಿನ್ನ. ಡಿಸ್ಟ್ರಿಕ್ಟ್ ಲೋಕಲ್ ಬೋರ್ಡ್ ಚುನಾವಣೆಯನ್ನು ಸ್ಪರ್ಧಿಸಿ ನಮ್ಮ ಅಭ್ಯರ್ಥಿಯು ಗೆಲ್ಲುವಂತೆ ಮಾಡಿ. ಸತ್ತೆಯ ಸಂಪೂರ್ಣ ಸ್ಥಾನವನ್ನು ಹಸ್ತಗತ ಮಾಡಿಕೊಳ್ಳಿ.